अभी एक फैशन हो गया है, ambedkar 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 ambedkar. इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
eedina dot com ನಮ್ಮ ಕರ್ನಾಟಕ ನಡೆದ ಐವತ್ತು ಹೆಜ್ಜೆ ಮುಂದಿನ ದಿಕ್ಕು ಎಂಬ ವಿಶೇಷ ಸಂಚಿಕೆಯನ್ನು ಹೊರತಂದಿದೆ. ಈ ವಿಶೇಷ ಸಂಚಿಕೆಯನ್ನು ಖರೀದಿಸೋಕೆ ಈ ಕೆಳಗೆ ಕಾಣಿಸ್ತಾ ಇರೋ ನಂಬರನ್ನ ಸಂಪರ್ಕಿಸಿ.
ಸಂವಿಧಾನ ಶಿಲ್ಪಿ ವಿಶ್ವಮಾನವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರರ ಬಗ್ಗೆ ಬಹಳಷ್ಟು ಲಘುವಾಗಿ ಮಾತನಾಡಿದ್ದು ಲೋಕಸಭೆಯಲ್ಲಿ ಇಡೀ ದೇಶದ ಜನ ಇವತ್ತು ನೋಡಿದ್ದಾರೆ. ಆ ನಿಟ್ಟಿನಲ್ಲಿ ಇಡೀ ದೇಶದ ಉದ್ದಗಲಕ್ಕೂ ಕೂಡ ಇವತ್ತು ಈ ದೇಶದ ಗೃಹ ಸಚಿವರಾದಂಥ amit shah ಅವರ ವಿರುದ್ಧ amit shah ಅವರ ವಿರುದ್ಧ ಇವತ್ತು ಖಂಡನೆ ಮಾಡ್ತಾ ಇದ್ದಾರೆ. ಬಹುಶಃ amit shah ಅವರು ಇವತ್ತು ಲೋಕಸಭೆಯಲ್ಲಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ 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 ಅನ್ನುವಂಥದ್ದು ಒಂದು ಫ್ಯಾಷನ್ ಆಗಿದೆ ಅನ್ನುವಂಥ ಮಾತನ್ನು ಪ್ರಸ್ತಾಪ ಮಾಡಿದ್ದಾರೆ. ಬಹುಶಃ ಅಂಬೇಡ್ಕರ್ ಅಂತಂದರೆ ನಮಗೆ ಪ್ರಾಣ, ಅಂಬೇಡ್ಕರ್ ಅಂದರೆ ನಮಗೆ ಉಸಿರು. ಇವತ್ತು ಅಂತಹ ವಿಶ್ವಮಾನವನ ಬಗ್ಗೆ ಇವತ್ತು ಭಾಳ ಲಘುವಾಗಿ ಮಾತಾಡಿದ್ದು ನಾವ್ಯಾರೂ ಕೂಡ ಸಹಿಸ್ಕೊಳ್ಳೋದಿಲ್ಲ. ಬಹುಶಃ ಇವತ್ತು ನಮಗೆ ಏನಾದರೂ ಅಪಮಾನ ಆದರೆ ನಾವು ಒಂದು ಕಡೆ ಸಹಿಸ್ಕೊಳ್ಬೋದು. ಯಾವ ಕಾರಣಕ್ಕೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಂದರೆ ನಾವೆಲ್ಲ ಕೂಡ ದೇವರ ರೂಪದಲ್ಲಿ ಅವ್ರು ನೋಡ್ತೀವಿ. ಬಹುಶಃ ಸಾವಿರಾರು ವರ್ಷಗಳು ಈ ಅಸ್ಪೃಶ್ಯತೆ ಅನ್ನುವಂಥದ್ದು ಏನು ಆಚರಣೆ ಇತ್ತು, ಬಹುಶಃ ನಾವು ಯಾರೂ ಕೂಡ ಮನುಷ್ಯರು ಅನ್ನುವಂಥ ಭಾವನೆ ಕೂಡ ನಮ್ಮಲ್ಲಿ ಇರಲಿಲ್ಲ. ಇಂತಹ ಸಾವಿರಾರು ವರ್ಷಗಳಲ್ಲಿ ನಮಗೆ ರಕ್ಷಣೆ ಮಾಡಲಿಕ್ಕೆ, ನ್ಯಾಯ ಕೊಡಲಿಕ್ಕೆ, ನಮಗೆ ಎಲ್ಲ ರೀತಿಯ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ, ಔದ್ಯೋಗಿಕ ಎಲ್ಲ ಹಕ್ಕುಗಳನ್ನು ಕೊಡಲಿಕ್ಕೆ ಬಹುಶಃ ಯಾವ ದೇವರು ಬರಲಿಲ್ಲ. ಬಹುಶಃ ಅದು ಯಾರಾದರೂ ನಮಗೆ ಆ ಎಲ್ಲ ಹಕ್ಕುಗಳನ್ನು ಕೊಟ್ಟು ನಮಗೆ ಸಂರಕ್ಷಣೆ ಮಾಡಿ ನಮಗೆ ಆತ್ಮಗೌರವ ಕೊಡುವಂಥದ್ದು, ನಾವು ಕೂಡ ಮನುಷ್ಯರನ್ನುವಂಥ ಬಾಳುವಂಥ ಒಂದು ಶಕ್ತಿ ಕೊಟ್ಟವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ. ನಮಗೆ ದೇವರ ರೂಪದಲ್ಲಿ ನಾವು ನೋಡಿದ್ದು ಅಂಬೇಡ್ಕರ್ರೇ. ಅದಕ್ಕೆ ಇವತ್ತು ಇವರೆಲ್ಲ ಹೇಳ್ತಾರ, ನೀವು ಅಂಬೇಡ್ಕರ್ ಅಂಬೇಡ್ಕರ್ ನೆನೆಯೋ ಬದಲು ನೀವೆಲ್ಲ ಕೂಡ ದೇವ್ರ ನೆನೆದಿದ್ರೆ ಸ್ವರ್ಗಕ್ಕೆ ಹೋಗ್ಬೋದು ಅಂತೇಳಿ. ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ರು ಒಂದು ಶ್ರೇಷ್ಠವಾದಂಥ ಸಂವಿಧಾನವನ್ನು ಈ ನೆಲಕ್ಕೆ ಕೊಟ್ಟಿದ್ದಾರೆ, ಈ ಭೂಮಿಗೆ ಕೊಟ್ಟಿದ್ದಾರೆ, ಈ ದೇಶಕ್ಕೆ. ಬಹುಶಃ ನಮ್ಗೆ ಇದೇ ಸ್ವರ್ಗ. amit shah ಅವರು ಬೇಕಾದರೆ ಅದು ಯಾವ್ದು ಸ್ವರ್ಗ ಐತೆ ಆ ಸ್ವರ್ಗಕ್ಕೆ amit shah ಅವರು ಹೋಗಲಿ, ಮೋದಿಯವರು ಹೋಗಲಿ. ಬಹುಶಃ ಅದಕ್ಕೆ ಇವತ್ತು article three fifty one A ಪ್ರಕಾರ ಪ್ರತಿಯೊಬ್ಬರು ಕೂಡ, ಈ ದೇಶದ ಪ್ರತಿಯೊಬ್ಬ ಪ್ರಜೆಯು ಕೂಡ ಸಂವಿಧಾನವನ್ನು ಗೌರವಿಸಬೇಕು, ಸ್ವಾತಂತ್ರ್ಯ ಸೇನಾನಿಗಳನ್ನು ಗೌರವಿಸಬೇಕು, ಸ್ವಾತಂತ್ರ್ಯೋತ್ಸವದ ಹೋರಾಟದ ಮೂಲ ಆಶಯಗಳನ್ನು ಗೌರವಿಸಬೇಕು. ಬಹುಶಃ ಇವತ್ತು ಅದಕ್ಕೆ ವಿರುದ್ಧವಾಗಿ ನಡ್ಕೊಂಡಿದ್ದಾರೆ. ಯಾವ ಸಂವಿಧಾನದ ಅಡಿ ಅಡಿಯಲ್ಲಿ ಇವತ್ತು ಆಯ್ಕೆಯಾಗಿದ್ದಾರೋ, ಯಾವ ಸಂವಿಧಾನ ಅಡಿಯಲ್ಲಿ ಇವತ್ತು ಲೋಕಸಭೆ ಸದಸ್ಯರಾಗಿ, ಇವತ್ತು ಮಂತ್ರಿಗಳಾಗಿ ಪ್ರಮಾಣ ವಚನ, ಅದೇ ಸಂವಿಧಾನ ಅಡಿಯಲ್ಲಿ ಪ್ರಮಾಣ ವಚನ ಮಾಡಿ ಇವತ್ತು ಏನು ಈ ದೇಶದ ಗೃಹ ಮಂತ್ರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೋ, ಬಹುಶಃ ಇದನ್ನು ಇವರು ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಭಿಕ್ಷೆ. ಆ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲ ಕೂಡ ಯಾವ್ದು ಕೂಡ ಸಹಿಸ್ಕೊಳ್ಳೋದಿಲ್ಲ. ಇದು ಬಹಳ ಶಾಂತಿಯುತವಾಗಿ ಹೋರಾ ಈ ಹೋರಾಟ ಆಗ್ಬೇಕನ್ನುವಂಥದ್ದು ಎಲ್ಲ ದಲಿತ ಸಂಘಟನೆಗಳ ಒಂದು ನೇತೃತ್ವದಲ್ಲಿ ಇವತ್ತು ಕರೆ ಮಾಡಿದ್ದಾರೆ. ಅದಕ್ಕೆ ನನ್ನ ಬೆಂಬಲ ವ್ಯಕ್ತಪಡಿಸಿದ್ದೀನಿ. ಖಂಡಿತವಾಗಿ ಕೂಡ ಈಗಾಗಲೇ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಯಲ್ಲಿಯೂ ಕೂಡ ಈ ರೀತಿ ಬಂದ್ಗಳು ಆಗಿವೆ. ಇನ್ನು ಮುಂದಿನ ದಿನದಲ್ಲಿ ಎಲ್ಲರೂ ಬಹಳ ಎಚ್ಚರಿಕೆಯಿಂದ ನಾಲಿಗೆ ಮೇಲೆ ಹಿಡಿತ ಇಟ್ಕೊಂಡು ಮಾತಾಡಬೇಕು. ಯಾರಾದರೂ ಬಾಬಾ ಸಾಹೇಬ್ರ ಬಗ್ಗೆ ಏನಾದರೂ ಅಗೌರವ ತೋರಿಸಿದರೆ ಬಹುಶಃ ಈ ಸಂವಿಧಾನಕ್ಕೆ, ಈ ರಾಷ್ಟ್ರಕ್ಕೆ ಬಗೆದಂಥ ದ್ರೋಹ, ಅದು ಒಬ್ಬ ರಾಷ್ಟ್ರದ್ರೋಹಿ ಆಗ್ತಾರ. ಆ ನಿಟ್ಟಿನಲ್ಲಿ ಯಾರೊಬ್ಬರು ಕೂಡ ನಾವು ಇದನ್ನು ಸಹಿಸ್ಕೊಳ್ಳೋದಿಲ್ಲ ಅನ್ನುವಂಥ ಮಾತನ್ನು ಕೂಡ ಪ್ರಸ್ತಾಪ ಮಾಡ್ತಾ ಇದ್ದೀವಿ.
ಚಳಿಗಾಲದ ಸಂಸತ್ ಅಧಿವೇಶನದಲ್ಲಿ ಕೇಂದ್ರ ಗೃಹ ಸಚಿವ amit shah ಅಂಬೇಡ್ಕರ್ ಹೆಸರನ್ನ ತಗೊಳಕ್ ಹೋಗ್ಬೇಡ್ರಿ, ಯಾವ್ದಾದ್ರು ದೇಶರ ದೇವರ ಹೆಸರನ್ನ ತಗೊಂಡ್ರೆ ನಿಮ್ಗೆ ಏಳು ಜನ್ಮದ ಸ್ವರ್ಗ ಸಿಗ್ತೈತಿ ಅಂತ ಹೇಳ್ತಾರೆ. ಅವನಿಗೆ ಇವತ್ತು ಕೇಂದ್ರ ಗೃಹ ಸಚಿವರನ್ನಾಗಿ ಮಾಡಿದಂತ ದೇವರು ನಿಜವಾಗ್ಲೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಸಂವಿಧಾನ. ಆದ್ರೆ ಅವನು ಅಂಬೇಡ್ಕರ್ ಹೆಸರು ಬೇಡ, ದೇವರ ಹೆಸರು ತಗೋರಿ ಅಂತ ಹೇಳ್ತಾನೆ. ಹಂಗಂದ್ರೆ ಅವನಿಗೆ ಯಾವ ದೇವರು ಈ ದೇಶದ ಗೃಹ ಮಂತ್ರಿ ಮಾಡ್ತು ಅನ್ನೋದು ಈ ಯಾರು ಚಡ್ಡಿ ಸಂಘಟನೆಯವರು ಉತ್ತರಿಸಬೇಕಾಗಿದೆ. ಈ ಚಡ್ಡಿ ಸಂಘಟನೆಯವರು ನಿನ್ನೆ ಮೊನ್ನೆ ಪ್ಯಾಂಟ್ ಹಾಕೊಂಡಿದ್ದಾರೆ, ಆದ್ರೆ ಅವ್ರ ಬುದ್ಧಿ ಯಾವತ್ತೂ ಚಡ್ಡಿ ರೀತಿನೇ ಐತಿ ಅನ್ನುವಂಥದ್ದಕ್ಕೆ ಅಮಿತ್ ಶಾನ ಈ ಮನುವಾದದ ಹೇಳಿಕೆ ಅತ್ಯಂತ ಸ್ಪಷ್ಟ ಅನ್ನೋದು ನಮ್ಗೆ ಈಗಾಗಲೇ ಗೊತ್ತಾಗಿರುವಂತದ್ದು. ಯಾವ ಒಂದು ಹಂತದಲ್ಲಿ ಇವತ್ತು ದೇಶ ಅದೇ, ಈ ದೇಶದ ವ್ಯವಸ್ಥೆ ಏನದ, ಈ ದೇಶದ ವ್ಯವಸ್ಥೆಯ ಒಂದು ಪ್ರಮುಖ ಘಟ್ಟದಲ್ಲಿ ಇವತ್ತು ನಾವು ಇದ್ದೇವೆ, ವಿಶ್ವಗುರು ಆಗ್ತಾ ಇದ್ದೇವೆ ಅಂತಂದ್ರೆ ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಪ್ರಮುಖ ಕಾರಣೀಭೂತರು ಅನ್ನುವಂಥದ್ದನ್ನ ನಾವೆಲ್ಲರೂ ಗಮನಿಸಬೇಕಾಗಿದೆ. ಅಂತಹ ಸಂದರ್ಭದಲ್ಲಿ ಆ ಸಂಸತ್ತಿಗೆ ಪ್ರವೇಶ ಮಾಡದಂತ amit shah ಇವತ್ತು ದೇಶದ್ರೋಹಿ ರೀತಿಯಲ್ಲಿ ಅಂಬೇಡ್ಕರ್ ಹೆಸರಿಗೆ ಅಪಮಾನ ಮಾಡಿದಾನೆ. ಆತನನ್ನ ಕೇಂದ್ರ ಗೃಹ ಸಚಿವ ಸ್ಥಾನದಿಂದ, ಕೇಂದ್ರ ಸಚಿವ ಸಂಪುಟದಿಂದ ತೆಗೆದು ಹೊರಗೆ ಹಾಕ್ಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ. ಅದು ಪೂರ್ತಿ ಆಗೋವರೆಗೂ ನಮ್ಮ ಹೋರಾಟವನ್ನ ನಿರಂತರಗೊಳಿಸ್ತೇವೆ. ಆ ಹೋರಾಟದ ಆರಂಭ ಇವತ್ತು hubballi dharwad ಬಂದ್ ಮೂಲಕ ಮಾಡ್ತಾ ಇದ್ದೇವೆ ಅನ್ನುವಂಥದ್ದನ್ನು ಸ್ಪಷ್ಟ.
ಪಾರ್ಲಿಮೆಂಟ್ ಅಂದ್ರೆ ಒಂದು ಪವರ್ ಆಫ್ ಸೆಂಟರ್ ಅದು.
ಸಂವಿಧಾನವನ್ನ, ನಮ್ಮ ಸಂವಿಧಾನವನ್ನ, ಲಿಖಿತ ಸಂವಿಧಾನವನ್ನ, ಜಗತ್ತಿನ ಶ್ರೇಷ್ಠ ಸಂವಿಧಾನವನ್ನ ಉತ್ತಮ ಆಡಳಿತದವರು ಕೊಟ್ಟರೆ ಚೆನ್ನಾಗಿ ನಡೆಯುತ್ತೆ.
ಅಲ್ಲಿ ಪವರ್ ಆಫ್ ಸೆಂಟರ್ದಾಗ ಯಾರು ಮಾತಾಡಿದ್ರು ಗೌರವಯುತವಾಗಿ ಅನ್ ಪಾರ್ಲಿಮೆಂಟ್ ಯೂಸ್ ಮಾಡ್ಲಾರ್ದನ್ನ ಮಾತನಾಡ್ತಕ್ಕಂಥ ಸಂಪ್ರದಾಯ ಇವತ್ತಿಗೂ ಇದೆ.
ಕೆಟ್ಟವರಿಗೆ ಕೊಟ್ಟರೆ ಅದು ಯಾವತ್ತ ಯಾವುದೇ ಒಂದು ರೂಪದಲ್ಲಿ ಅದು ಸಮಾಜಕ್ಕೆ ಮಾರಕ ಅಂತ ಹೇಳಿದ್ದಾರೆ.
ಸೊ ಆ ಕಾರಣಕ್ಕಾಗಿ ದೇಶದ ಸಂವಿಧಾನದ ಮೂಲಕ ಇಲ್ಲಿರ್ತಕ್ಕಂಥ S C, S T, O B C, minority, ಅಲ್ಪಸಂಖ್ಯಾತರು, ವಿಶೇಷವಾಗಿ ಮಹಿಳೆಯರಿಗೆ ಸುಮಾರು ಎಂಬತ್ತೈದು ಪರ್ಸೆಂಟ್ ಜನರಿಗೆ ಸಾಮಾಜಿಕ ನ್ಯಾಯ, ಸಾಮಾಜಿಕ ಸಮಾನತೆ, ಸಾಮಾಜಿಕ ಗೌರವ ಕೊಟ್ಟಂತ ಪುಣ್ಯಾತ್ಮ, ಮಹಾತ್ಮ, ವಿದ್ವಾಂಸ, ಸಂವಿಧಾನ ಪಿತಾಮಹ ಬಾಬಾ ಸಾಹೇಬ್ ಅಂಬೇಡ್ಕರ್.
ಇಂಥ amit shah ಆಗಿರ್ಬೋದು ಅಥವಾ ಅವರ ಮನುವಾದಿಗಳಾಗಿರ್ಬೋದು, ಅವರು ಈ ಒಂದು ಸಂದರ್ಭದಲ್ಲಿ ಏನ್ ಮಾಡ್ತಾ ಇದ್ದಾರೆ? ಅವಹೇಳನಕಾರಿ ಮಾಡ್ತಾ ಇದ್ದಾರೆ. ಅವನ್ನೆಲ್ಲ ನಾವು ಖಂಡಿಸ್ತಾ ಎಲ್ಲಿವರೆಗೆ ಅವರು ರಾಜೀನಾಮೆ ಕೊಡೋದಿಲ್ಲ ಅಲ್ಲಿವರೆಗೆ ನಾವು ನಮ್ಮ ಹೋರಾಟದಿಂದ ಹಿಂತೆಗೆಬಾರ್ದು.
ಸೊ ಅದೇ ಕಾರಣಕ್ಕಾಗಿ ಅಂಬೇಡ್ಕರ್ ಅವರಿಗೆ ಅಂತಾರಾಷ್ಟ್ರೀಯ ಮಟ್ಟದಾಗ ವಿಶ್ವಜ್ಞಾನಿ, the symbol of knowledge ಇದಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಾಗ ವಿಚಾರ ಜಯಂತಿ ಮಾಡುವಾಗ ಇದೇ ದೇಶದವ ಅಲ್ಪಸಂಖ್ಯಾತರಾಗಿ ಜೈನ ಸಮಾಜ ಕೊಟ್ಟವ ಯಾರು?
ಇದು ಕೇವಲ ದಲಿತ ಸಂಘಟನೆಗೆ ಮಾತ್ರ ಭಾಗವಹಿಸುವುದಲ್ಲ, ಇದು ಎಲ್ಲ ಸಮಾನತೆಯ ಪ್ರತೀಕ. ಹಾಗಾಗಿ ಪ್ರತಿ ಒಂದು ಸಂಘಟನೆಗಳು ಇದನ್ನು ಬೆಂಬಲ ಕೊಟ್ಟಿದ್ದಾರೆ.
amit shah. ಆ ರೀತಿ ಅವಮಾನಕರ ಹೇಳಿಕೆ ಮಾಡಿ ಅವಮಾನ ಮಾಡಿದ್ದು ಖಂಡನೀಯ.
ಈ ಒಂದು ಬೆಂಬಲ ನಿರಂತರವಾಗಿರಲಿ. ಎಲ್ಲಿವರೆಗೆ ಅಂದ್ರೆ amit shah ಅವರು ರಾಜೀನಾಮೆ ಕೊಟ್ಟು ನಮ್ಮ ಶಕ್ತಿಯನ್ನ ನೆನಪಿಗೆ ದೇಶಕ್ಕೆ ನಮ್ಮ ಶಕ್ತಿಯನ್ನು ತೋರಿಸುವ ಸಂದರ್ಭ ಬಂದಿದೆ.
ಅದನ್ನು ಖಂಡನೆ ಮಾಡಬೇಕು. ಅಷ್ಟೇ ಅಲ್ಲ, ಅವರ ಅಧಿಕಾರದಿಂದ ವಂಚನೆಗೊಳಿಸಬೇಕು ಮತ್ತು ಅವ್ರ ಮೇಲೆ ಶಿಕ್ಷೆ ಆಗ್ಬೇಕು. ಸಂವಿಧಾನ ಕಲಂ ಒಂದೂರ ಇಪ್ಪತ್ತೇಳು ದೇಶದ್ರೋಹ, I P C ಎರಡು ತೊಂಬತ್ತೈದು ಪ್ರಕಾರ ಮಹಾನ್ ನಾಯಕರಿಗೆ ಅವಮಾನ ಮಾಡಿದ್ದನ್ನ ಗಂಭೀರವಾಗಿ ಪರಿಗಣಿಸಿ ಅವ್ರ ಮೇಲೆ ಕ್ರಮ ಆಗ್ಬೇಕು ಅನ್ನೋದೇ ನಮ್ದೆಲ್ಲರೂ ಒತ್ತಾಯ.
ಹಾಗಾಗಿ ಮಾತಾಡೋರು ಬಹಳ ಜನ ಇದ್ದಾರೆ. ಮತ್ತೊಮ್ಮೆ ಬೋಲೋ ಭಾರತ್ ಮಾತಾ ಕಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಈ ದೇಶದ ರಾಷ್ಟ್ರಪತಿಗಳು ನಾವು ಮನವಿ ಕಳಿಸ್ತಾ ಇದ್ದೀವಿ.
ಈಗ ನಮ್ಮ ಎಸ್ ಸಿ ನಮ್ಮ ನಾಯಕರಾದಂತ ಪರಮೇಶ್ವರ್ ಖರೆ ಅವರು ಮತ್ತು ತುಳಜಪ್ಪ ಪೂಜಾರ್ ಅವರು ದಯವಿಟ್ಟು ಇಲ್ಲಿ ಬರ್ಬೇಕಂತ ವಿನಂತಿ ಮಾಡ್ಕೊತಾ ಇದ್ದೀನಿ.
ಮಧ್ಯಾಹ್ನ ಎರಡು ಗಂಟೆಗೆ ಜಿಲ್ಲಾಧಿಕಾರಿ ಮೂಲಕ ರಾಷ್ಟ್ರಪತಿಗೆ ಮನವಿ ಕೊಡೋದ್ರ ಮೂಲಕ ಈ ಪ್ರತಿಭಟನೆಯಲ್ಲಿ ಸುಮಾರು hubballi dharwadದಿಂದ ಒಂದು ನೂರ ಐವತ್ತು ಸಂಘಟನೆಗಳು, ಅದರಲ್ಲಿ ವಿಶೇಷವಾಗಿ S C, S T, O B C, minority ಎಲ್ಲರೂ ಇರ್ರೆಸ್ಪೆಕ್ಟ್ ಆಫ್ ಕಾಸ್ಟ್ ಅಂತವ್ರೆಲ್ಲರೂ ಕೂಡ ಸುಮಾರು ನೂರ ಐವತ್ತು ಸಂಘಟನೆಯವರು ಇವತ್ತು ಇಡೀ ದೇಶದ dharwad ಜಿಲ್ಲೆ ಬಂದ್ ಮಾಡೋದ್ರ ಮೂಲಕ ಆ, amit shah ಅವರ ವರ್ತನೆಯನ್ನ ಖಂಡಿಸೋದ್ರ ಮೂಲಕ, ಅವರು ವಜಾ ಮಾಡೋದ್ರ ಮೂಲಕ ನಮ್ಮದು ಹೋರಾಟ ನಿರಂತರವಾಗಿ ಮುಂದುವರಿಸಬೇಕು ಉದ್ದೇಶದಿಂದ ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ.
ಸಲೀಂ ಹುಡುಗರವರು ಮಾತಾಡ್ಬೇಕಂತ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
amit shah ಅವರ ಅವಹೇಳನಕಾರಿಗೆ ಈ ಮಾಧ್ಯಮ ಸಲುವಾಗಿ ನಾವು ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎರಡು ಸಾವಿರದ ಎರಡು ಎರಡು ವರ್ಷ ಹನ್ನೊಂದು ತಿಂಗಳ ಏಳು ದಿವಸ ಸಂವಿಧಾನ ರಚಿಸಿ ಅವರು ಒಂದೇ ಜಾತಿ ಒಂದೇ ಸೀಮಿತವಾಗಿ ಬರ್ದಿಲ್ಲ, ಪ್ರತಿಯೊಂದು ಜಾತಿಯನ್ನು ಸ್ಟಡಿ ಮಾಡಿ ಬರ್ದಿದ್ದಾರೆ. ಆದರೆ ಇವರು ತಮ್ಮ ಕೋಮುವಾದಿ ಶಕ್ತಿ ಹತ್ತೊಂಬತ್ತು ನೂರ ಇಪ್ಪತ್ತೈದು ಇಪ್ಪತ್ತೈದರಲ್ಲಿ ಮ- ಹಿಂದೂ ಮಹಾಸಭಾವನ್ನು ಯಾರು ಬೇರ್ಪಡೆ ಆಯಿತು, ಅದೇ ಸ ಅದೇ ಸಂಘ ಪರಿವಾರ ಹಾಗೂ ಬಜರಂಗ ದಳವನ್ನು ಈ ತರ ಈ ತರವನ್ನ ಮನಸ್ಥಿತಿಯನ್ನು ಹೊರಗೆ ಹಾಕಿದ್ದಾರೆ. ಯಾವುದೇ ಕಾರಣಕ್ಕೂ ಸಂವಿಧಾನವನ್ನು ಕೈ ಹಾಕಿದರೆ ಯಾವುದೇ ಕಾರಣಕ್ಕೂ ನಿಮ್ಮನ್ನು ಈ ದೇಶದಲ್ಲಿ ಉಳಿಸ್ಲಿಕ್ಕೆ ಬಿಡೋದಿಲ್ಲ.
ಯಾವುದೇ ಕಾರಣಕ್ಕೂ ಸಂವಿಧಾನ ಕೈ ಹಾಕಿದರೆ ನಿಮ್ಮ ದೇಶವನ್ನು ಬಿಟ್ಟು ಓಡಿಸೋದು ಖಂಡಿತ. ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಿಂದೂ ಹಿಂದೂ ಧರ್ಮ ಕೋಡ್ ಬಿಲ್ ಬರೀಬೇಕಾದ್ರೆ ಮತ್ತು ಹತ್ತೊಂಬತ್ ನೂರ ಮೂವತ್ತೈದರ ಪೂರ್ವದಲ್ಲಿ ಯಾವುದೇ ಒಂದು ವ್ಯಕ್ತಿ ಮತದಾನ ಹಕ್ಕು ಇದ್ದಿದ್ದಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಇದು ಮೂವತ್ತೈದು ಪರ್ವದಲ್ಲಿ ಇದು ಮತದಾನ ಹಕ್ಕು ಕಾಂಗ್ರೆಸ್ ಮತ್ತು ಬಿಜೆಪಿ ಮತ್ತು ಬಜರಂಗ ಕೊಟ್ಟಿದ್ದಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಬ್ರಿಟಿಷರ ಪರವಾಗಿ ತಮ್ಮ ಕನ್ವಿನ್ಸ್ ಮಾಡಿ ಪ್ರತಿಯೊಬ್ಬರಿಗೂ ವೋಟಿನ ಹಕ್ಕು ಕೊಟ್ಟಂತ ಕೊಟ್ಟಂತ ಪ್ರತಿಫಲ ಅವ್ರಿಗೆ ಸಿಗ್ತೈತಿ. ಇದು ಕಾಂಗ್ರೆಸ್ ಸಿಗುದಿಲ್ಲ ಮತ್ತು ಬಿಜೆಪಿ ಸಿಗುದಿಲ್ಲ. ಇದು ಇದು ಶಾಂಪಲ್. ಇದು ಯಾವುದೇ ಇದು ರಾಜೀನಾಮೆ ಕೊಡ್ಲಿಕ್ಕೆ ಉಗ್ರವಾದ ಹೋರಾಟವನ್ನು ಮಾಡಲಿಕ್ಕೆ ಕರ್ನಾಟಕ ಮೊದಲ ಶಿವಸೇನೆ ಮತ್ತು ಭಾರತ ಮೂಲ ಕೊಟ್ಟು ತಯಾರಿರ್ತದೆ.
देखिए, आज सुबह से नौ बजे हम लोगों ने जितने भी दलित संगठन थे और मेरे भाइयों अल्पसंख्यक लोग और हमारे साथ में थे हर एक संगठन वाले, जो भी हम लोगों ने आज स्ट्राइक किया, अनाउंस किए थे और रात को हम चेतावनी दिए थे कि प्रहलाद जोशी साहब को अगर आप प्रहलाद जोशी साहब जो amit shah जो बोला वो झूठ है कर बोले तो हम बंद नहीं करते, लेकिन बंद नहीं करते कर बोलने के बाद भी फिलहाल वो लोग क्या किया, उसका ऑडियो रिलीज नहीं करे।
ಪ್ರತಿಯೊಬ್ಬ ನಾಗರಿಕರ ಮನೆಗೆ ಸಂವಿಧಾನದ ಮೂಲಕ ಸಾಮಾಜಿಕ ನ್ಯಾಯವನ್ನು ಕೊಟ್ಟಿರ್ತಕ್ಕಂಥ ಯಾರಾದ್ರೂ ಇದ್ರೆ ಅದು ಇಂದಿರಾ ಗಾಂಧಿ ಅವರು ಕಾಂಗ್ರೆಸ್ ಸರ್ಕಾರ ಅಂತಂದೇಳಿ ನಾವು ಘಂಟಾಘೋಷವಾಗಿ ಹೇಳಬೇಕು. ಇವತ್ತು ಇವರು ಹಿಂದುತ್ವವನ್ನು ಹೇಳ್ತಾ ಇದ್ದಾರೆ, ಈ ದೇಶದಲ್ಲಿ ಹಿಂದುತ್ವದ ಬಗ್ಗೆ ಮಾತಾಡ್ತಾರೆ. ನಾನು ಒಂದು ಪ್ರಶ್ನೆಯನ್ನ ಮಾಡ್ತೇನೆ ಈ ನರೇಂದ್ರ ಮೋದಿ ಮತ್ತು amit shah ಅವರಿಗೆ. ಏನು ನೀವು ಹಿಂದುತ್ವದ ಹೆಸರನ್ನು ಹೇಳಿ ದೇಶದಲ್ಲಿ ರಾಜಕಾರಣ ಮಾಡ್ತಾ ಇದ್ದೀರಲ್ಲ, ಈ ದೇಶದಲ್ಲಿ ಕುರುಬರು ಕೂಡ ಹಿಂದೂಗಳೇ, ಎಸ್ ಸಿ ಎಸ್ ಟಿ ಕೂಡ ಹಿಂದೂಗಳೇ, ಪ್ರತಿಯೊಬ್ಬ ದಲಿತ ಸಮುದಾಯದಲ್ಲಿ ಬರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಮುಸಲ್ಮಾನರು ಕೂಡ ಹಿಂದೂ ಮುಸ್ಲಿಂ ಅಂತ ಬರ್ತಕ್ಕಂಥದ್ದು.
तो हम लोग वादा करे थे कि हम लोग आज बंद नहीं करेंगे, लेकिन अब सच्चाई आपका जो ऑडियो है वो ऑडियो रिलीज कर करके वो नहीं करे। हम लोग सुबह पांच बजे से पूरा hubballi और dharwad ये हर एक दुकान, हर एक फैक्ट्री, हर एक आ, दुकान से लेकर हर एक कुछ भी है, अगर छोटे छोटे गली गली में पूरा बंद करके अपने आप लोगों ने हमारे को समर्थन करके हम लोगों को सपोर्ट किया है।
ಆದ್ರೆ ನೀವು ಸಂವಿಧಾನದ ರಚನೆ ನಾವು ಮಾಡ್ತೇವೆ, ಸಂವಿಧಾನದ ರಚನೆ ಮಾಡ್ತೇವೆ ಅಂತ ಹೇಳ್ತಕ್ಕಂಥದ್ದು ಈ ದೇಶದಲ್ಲಿ ಇವತ್ತು ಕೇಂದ್ರ ಸರ್ಕಾರದಲ್ಲಿ ಹದಿನೈದರಿಂದ ಇಪ್ಪತ್ತು ಮಂದಿ ಮಂತ್ರಿಗಳು ಯಾರಾದ್ರೂ ಇದ್ರೆ ಅದು ಪೂರ್ತಿ ಇವರು amit shah ಯಾರು ಬಹಳ ಬೆಳಿತಾರಲ್ಲ, ನರೇಂದ್ರ ಮೋದಿ ಯಾರು ಬಹಳ ಬೆಳಿತಾರಲ್ಲ ಅವರನ್ನ ಇವರು ಮಂತ್ರಿಗಳನ್ನು ಮಾಡಿದರು, ಅವರನ್ನ ಮಂತ್ರಿ ಮಾಡಿದರು.
उस सपोर्ट में हम लोग इतना आनंद हुआ कि इस देश का जो चला रहे जूते लोग, इस देश को चला रहे आर एस एस लोग, इस देश को चला रहे चड्डी लोग, ये लोगों को आवाज देने के लिए आज कित्तूर चन्नम्मा के आगे हजारों करोड़ों लोग इधर जमा होके आपको चुनौती दे रहे कि अगली बार आप तेवनी का अंदर है ना ही आप लोगों का दो लोगों का सपोर्ट नहीं बनाता तो सरकार नहीं बनाते थे।
ಇವತ್ತು ಈ ರಾಜ್ಯದಲ್ಲಿ ಇವತ್ತು ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳು ಇದ್ರೆ ಇವತ್ತು ಹಿಂದುತ್ವ ಮಾತಾಡ್ತಕ್ಕಂಥ amit shah, ನರೇಂದ್ರ ಮೋದಿ, ಪ್ರಹ್ಲಾದ್ ಜೋಶಿ ಪ್ರಶ್ನೆ ಮಾಡ್ತೇನೆ, ಎರಡು ಪರ್ಸೆಂಟ್ ಇರ್ತಕ್ಕಂಥ ಬ್ರಾಹ್ಮಣರಿಗೆ ಮೂರು ಲೋಕಸಭಾ ಕ್ಷೇತ್ರಗಳನ್ನು ಕೊಟ್ಟಿದ್ದಾರೆ. ಒಂದು dharwad ಜಿಲ್ಲೆ, ಒಂದು ಕಾರವಾರ, ಒಂದು ಬೆಂಗಳೂರಿನ ದಕ್ಷಿಣ ಕ್ಷೇತ್ರ. ಇವತ್ತು ಹದಿನೆಂಟು ಇಪ್ಪತ್ತು ಪರ್ಸೆಂಟ್ ಇರ್ತಕ್ಕಂಥ ಕುರುಬ ಸಮುದಾಯಕ್ಕೆ ಒಂದು ಟಿಕೆಟ್ ಕೊಡಲಿಲ್ಲ.
अगली बार तो आप सरकार बना ही नहीं सकते। क्यों बोले तो जिसको चढ़े है ना आप आग को चढ़े।
ಇವತ್ತು ಜನರಲ್ ಕ್ಯಾಟಗರಿನಲ್ಲಿ ಎಸ್ ಟಿ ಸಮಾಜಕ್ಕೆ, ಎಸ್ ಸಿ ಸಮಾಜಕ್ಕೆ ಒಂದು ಟಿಕೆಟ್ ಕೊಡಲಿಲ್ಲ.
छोटे छोटे बच्चे बाबा साहब ambedkar का अभिमानी है, आप अभिमानी है, आप मित्रद्रोही है, संविधान विरोधी है।
ಆದ್ರೆ ಇವತ್ತು ಈ ದೇಶವನ್ನು ಸಂವಿಧಾನ ರಕ್ಷಣೆ ಅಂತ ಹೇಳಿ ಕಾಂಗ್ರೆಸ್ ಸರ್ಕಾರ ಜನರಲ್ ಕ್ಯಾಟಗರಿನಲ್ಲಿ ತಿದ್ದುಪಡಿ ಮಾಡಿ ಎಸ್ ಟಿ ಸಮುದಾಯಕ್ಕೆ ಟಿಕೆಟ್ ಕೊಟ್ಟು ಲೋಕಸಭಾ ಪ್ರವೇಶ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ ಪಾರ್ಟಿಯಿಂದ.
आपको हम लोग इतना धिक्कार करते हैं कि बोले तो अभी का अभी नरेंद्र मोदी, अभी का अभी amit shah को वजह करना, वजह करने लेकिन ये फाइनल नहीं है, ये फाइनल नहीं है।
ಸೊ ಈ ರೀತಿ amit shah ಮತ್ತು ನರೇಂದ್ರ ಮೋದಿ ಅವರು ಗುಜರಾತಿ ಪುತ್ರಿಯ ಮೂಲಕ ದೇಶದ ಜನರನ್ನು ಕೊಳ್ಳೆ ಹೊಡಿತಕ್ಕಂಥ ಕೆಲಸ ವ್ಯವಸ್ಥಿತವಾಗಿ ನಡೀತಾ ಇದೆ.
इसका आगे ही हम लोग कंटिन्यू, हम लोग पूरा जुट लगा के जब तक amit shah कुर्सी से हटता नहीं है तब तक हमारा आंदोलन चालू रहता है।
ಆಗೋಸ್ಕರವಾಗಿ ಇವತ್ತು ಏನು ದೇಶ ಹೆಸರು ಅಂತ ಹೇಳ್ತಾ ಇದ್ರಲ್ಲ ಇವರು, ದೇಶ
इस आंदोलन का आज पहली बार हम लोगों ने का करे हमेशा करते रहेंगे।
ಪಾಠವನ್ನು ಮಾಡ್ತಾರೆ ಆರ್ ಎಸ್ ಎಸ್ ಮುಖಾಂತರ ಇವರು. ನಾನು ಹೇಳ್ತೀನಿ, ಚೆನ್ನಮ್ಮ ತಾಯಿ ಚೆನ್ನಮ್ಮನ ಆಸ್ಥಾನದಲ್ಲಿ ದೇಶದ ರಕ್ಷಣೆ, ದೇಶದ ಸ್ವತಂತ್ರಕ್ಕಾಗಿ ಯಾವುದೇ ಬಿಜೆಪಿ ಅವರಾಗ್ಲಿ, ಯಾವುದೇ ಆರ್ ಎಸ್ ಎಸ್ ಆಗ್ಲಿ, ಈ ಒಂದು ಮಕ್ಕಳು ರಕ್ತ ಸುರಿಸಿಲ್ಲ ಈ ಸ್ವತಂತ್ರಕ್ಕಾಗಿ.
आज पहला नहीं है, आप देख रहे हैं कि हर एक hubballi में हर एक छोटे छोटे दुकान वाले बंद करे, हर एक फिल्म इंडस्ट्री वाले सपोर्ट किए, हर एक फैक्ट्री वाले, हर एक जवली वाले सब लोग सपोर्ट किए। आज देखो छोटे छोटे बच्चे पाँच बजे से खाना नहीं तो हर एक आप लोगों का साथ में सपोर्ट कर रहे।
ಸ್ವತಂತ್ರಕ್ಕಾಗಿ ಯಾರಾದ್ರೂ ರಕ್ತ ಸುರಿಸಿದ್ರೆ ತಾಯಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ಸಿಂಧೂರು ಲಕ್ಷ್ಮಣ ಅಂತರು ಬಾಳಪ್ಪ ಒಟ್ರಿ ಎಲ್ಲಂಗ.
कि आप लोगों को आप कुर्सी छोड़ दीजिए और हम लोगों का संविधान बचाइए।
ನೋಡ್ರಿ, ಬಿಜೆಪಿ ಅವರು ಡಿವೈಡ್ ಅಂಡ್ ಪಾಲಿಸಿ ಮಾಡ್ಕೊಂಡು ಬ್ರಿಟಿಷ್ ಹಂಗ ರಾಜಕಾರಣ ಮಾಡ್ತಾರೆ. ನಮ್ಮ ಬಾಬಾ ಸಾಹೇಬ್ರು ಎಲ್ಲಾ ಜಾತಿ ಜನಾಂಗ ಒಂದ ಆಗಿರ್ಬೇಕು, ಒಕ್ಕಟ್ಟಾಗಿರ್ಬೇಕು ಅಂಥದ್ದು ಅವರು ಸಂವಿಧಾನವನ್ನು ಕೊಟ್ಟಾರ ನಮ್ಗೆ. ಬಾಬಾ ಸಾಹೇಬ್ರು ಒಂದು ಟ್ಯಾಲೆಂಟೆಡ್ ಮನುಷ್ಯ, ಒಳ್ಳೆ ಎಜುಕೇಟೆಡ್ ಮನುಷ್ಯ. ಅವ್ರ ಕಡೆ ಟ್ಯಾಲೆಂಟ್ ಇತ್ತಂತ ಹೇಳಿ ಅವ್ರಿಗೆ ದೇಶದ ಲಾ ಮಿನಿಸ್ಟರ್ ಮಾಡಿದ್ರು. ಅವ್ರ ಸಂವಿಧಾನದ ಡ್ರಾಫ್ಟಿಂಗ್ ಕಮಿಟಿ ಚೇರ್ಮನ್ ಆಗಿದ್ರು. ಯಾಕೆ ಅವ್ರಿಗೆ ಸಿಗ್ತದ? ಅವ್ರ ಕಡೆ ಅದು ಆ ಕ್ವಾಲಿಟಿ ಇತ್ತ. ಅವ್ರು amit shah ಹಂಗ ಆ, ದಬ್ಬಾಡಿಕೆ ಮಾಡಿ, ಆ, ದ್ವೇಷದ ರಾಜಕಾರಣಿ ಮಾಡಿ, ಇದ ಜಾತಿದ ವಿಷಯ ಬೀಜ ಹಾಕಿ ರಾಜಕಾರಣ ಮಾಡಿಲ್ಲ ಅವರು. amit shahಕ್ಕೆ ಹಕ್ಕ ಇಲ್ಲ ಬಾಬಾ ಸಾಹೇಬ್ರ ಹೆಸರು ತೋಳಕ. amit shah ಸಂವಿಧಾನನ್ನು ಸರಿಯಾಗಿ ಓದಬೇಕು. ಅವ್ರು ಈ ಈ ಒಂದ್ಸಲ ಬಾಬಾ ಸಾಹೇಬ್ರ ಹೆಸರು ಕೊಟ್ಟು ಅವ್ರ ಬಾಯಿಲಿಂದ ತೆಗ್ದಾರ. ಇನ್ನೊಮ್ಮೆ ಅವ್ರ ಏನಾರ ಅವಮಾನ ಮಾಡೋದು ಕೆಲಸವನ್ನು ಮಾಡಿದ್ರೆ ಬಾಬಾ ಸಾಹೇಬ್ರ ಬಗ್ಗೆ ಬರೇ ದಲಿತರಲ್ಲ, ಬಾಬಾ ಸಾಹೇಬ್ರ ಬಗ್ಗೆ ಈ ದೇಶದ ಎಲ್ಲಾ ಜಾತಿ ಜನಾಂಗರ ಹೋರಾಟ ಮಾಡ್ತಾರ. ಅವ್ರ ಬಗ್ಗೆ ಸಾಕಷ್ಟು ಅಭಿಮಾನ ಇದೆ amit shah ಅವ್ರಿಗೆ. ನೀವು ಇನ್ನೊಂದ್ಸಲ ಏನಾರ ನೀವು ಬಿ- ಬಾಬಾ ಸಾಹೇಬ್ರ ಹೆಸರು ತೆಗೆದ್ರೆ ನಿಮ್ಮ ಬಿಜೆಪಿನೂ ಮುಗಿದು ಹೋಗ್ಬಿಡ್ತೈತಿ, ಹುಷಾರಾಗಿ ಮಾತಾಡ್ರಿ ಅಂತ ಹೇಳಿ.
ಸರ್, ಇವತ್ತಿನ hubballi hubballi dharwad ಬಂದ್ ಯಾವ ರೀತಿ ಪರಿಣಾಮ ಬೀರುತ್ತೆ?
hubballi dharwad ಬಂದ ನಾವು ನೋಡ್ರಿ, ಎಲ್ಲಾ ಸಂಘಟನೆಯವರು ಒಂದು ಪ್ರೀತಿಲಿಂದ ಒಂದು ಮೆಸೇಜ್ ಕೊಟ್ಟಿದ್ರು ಎಲ್ಲಾರ್ಗೆ. ಅದಕ್ಕೆಲ್ಲಾರು ಸ್ವೀಕಾರ ಮಾಡ್ಯಾರ. ಸಣ್ಣ ಸಣ್ಣ ಅಂಗಡಿಯವರು ಇರ್ಲಿ, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ ಇರ್ಲಿ, ಯಾರು ಹೋಗಿ ಅವ್ರಿಗೆ ಬಂದ್ ಮಾಡ್ರಿ ಅಂತ ಹೇಳೋದು ಜರೂರತ್ ಇದ್ದಿಲ್ಲ. ಅವ್ರು ತಾನೇ ಮುಂಜಾನೆ ಅವ್ರು ತಾವಾಗಿ ಎಲ್ಲಾರು ಬಂದ್ ಮಾಡಿ ಈ ಹೋರಾಟಕ್ಕೆ ಬೆಂಬಲವನ್ನು ಕೊಟ್ಟಾರ. ನಿಮ್ಮ ಚಾನೆಲ್ ಮುಖಾಂತರ ಅವ್ರು ಎಲ್ಲರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ.
ಸರ್.
ಮೊನ್ನೆ ನಡೆದ ಪಾರ್ಲಿಮೆಂಟ್ನಲ್ಲಿ amit shah ಅವರು ಭಾರತ ರತ್ನ ಅಂಬೇಡ್ಕರ್ ಅವರಿಗೆ ಅವಮಾನ ಹೇಳ್ತಾರೆ ಹೇಳ್ತಾರೆ ಅದಕ್ಕೆ ನಮ್ದು ಖಂಡನೀಯ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡ್ಲಿಕ್ಕಿಲ್ಲ ಅಂದ್ರೆ amit shah ಎಲ್ಲಿರ್ತಿದ್ರು ಅದು ಗೊತ್ತಿಲ್ಲ. ಆ ಅಂತ ಅರಿನಾಲಿಗೆಯನ್ನು ಬಿಟ್ಟಿದ್ದಾರೆ. ಅವ್ರಿಗೆ ನಮ್ಮ ಪಾರ್ಟಿ ವತಿಯಿಂದ ಧಿಕ್ಕಾರ. ವಿವಿಧ ಸಂಘ ಸಂಘಟನೆಗಳು ಈಗಾಗಲೇ ಹೋರಾಟ ಮಾಡ್ತಾ ಇದೆ. hubballi ಫುಲ್ ಬಂದ್ ಇದೆ. ಇನ್ನಾದ್ರೂ ಅವನು ರಾಜೀನಾಮೆ ಕೊಟ್ಟಿಲ್ಲ ಅಂದ್ರೆ ಅವನಿಗೆ ಹೋರಾಟ ಆಗೋವರಿಗೆ ನಾವು ಮುಂದುವರ್ಸ್ತೀವಂತ ಈ ಮುಖಾಂತರ ಹೇಳ್ತಾ, ಇನ್ನಾದ್ರೂ ಬಿಜೆಪಿ ಸರ್ಕಾರ ಎಚ್ಚೆತ್ತುಕೊಂಡು ದಲಿತರ ಬಗ್ಗೆ ಆಗ್ಲಿ ಹಿಂದುಳಿದ ವರ್ಗದ ಬಗ್ಗೆ ಆಗ್ಲಿ ಕಾಳಜಿಯಿಂದ ಮಾತಾಡ್ಬೇಕು. ದಲಿತರಂದ್ರೆ ಅಷ್ಟು ಕೀಳು ಮಟ್ಟದಾಗ ನೋಡ್ಕೋಬಾರ್ದು ಅಂತಂದು ಈ ಮೂಲಕ ನಾನು ಒತ್ತಾಯ ಮಾಡ್ತಾ ಮಾನ್ಯ ಪ್ರಧಾನಮಂತ್ರಿಗಳು ಕೇಳ್ತಾ ಇದ್ದೇನೆ, ಈ ಅಮಿತ್ ಶಾ ಹೇಳಿಕೆಯನ್ನು ನಿಮ್ಮ ಸರ್ಕಾರಕ್ಕಾಗಲಿ ನಿಮ್ಮ ಪಕ್ಷಕ್ಕಾಗಲಿ ಬಹಳ ಹಾನಿ ಉಂಟಾಗ್ತೈತೆ. ಇನ್ನಾದ್ರೂ ಮುಂದೆ ಅದರ ಎಚ್ಚರಿಕೆಗೊಳ್ಳಬೇಕಂತದ್ದು ಈ ಪ್ರತಿಭಟನೆ ಮೂಲಕ ವಿನಂತಿಸಿಕೊಳ್ತೇನೆ.
ಏನು ಕೇಂದ್ರ ಸರ್ಕಾರ ಇವತ್ತು ಆಡಳಿತ ಮಾಡ್ತಾ ಇದೆ, ಎಲ್ಲ ಒಂದ್ ಕಡೆ ಈ ದೇಶದಲ್ಲಿ ಅಶಾಂತಿ ಮೂಡಿಸ್ತಕ್ಕಂಥ ಕೆಲಸವನ್ನು ಅಮಿತ್ ಶಾ ಅವರು ಮಾಡ್ತಾ ಇದ್ದಾರೆ. ಯಾವ ಲೋಕಸಭೆಯಲ್ಲಿ ಇಡೀ ದೇಶದ ಪ್ರತಿಯೊಬ್ಬ ಮಾನವನ ಹಕ್ಕುಗಳನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ಮತ್ತು ಈ ದೇಶದ ಒಂದು ಸಂವಿಧಾನವನ್ನು ರಕ್ಷಣೆ ಮಾಡಬೇಕಾಗಿರ್ತಕ್ಕಂಥ ಏನು ಗುಜರಾತಿಗಳು ನರೇಂದ್ರ ಮೋದಿ ಮತ್ತು ಅಮಿತ್ ಶಾ, ಏನು ಇಡೀ ಗುಜರಾತಿಗಳು ಈ ದೇಶದಲ್ಲಿ ಏನು ಇಡೀ ದೇಶದಲ್ಲಿ ಒಂದು ಅಶಾಂತಿಯನ್ನು ಮೂಡ್ತಕ್ಕಂಥ ಹೇಳಿಕೆಗಳು ಇವತ್ತು ಮಾರಕವಾಗಿದೆ. ಅಮಿತ್ ಶಾ ಅವರ ಒಂದು ಹೇಳಿಕೆ ಅಂಬೇಡ್ಕರ್ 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 ಅವರ ಬದಲಾಗಿ ಮತ್ತೆ ಯಾವ್ದಾದ್ರು ಒಂದು ದೇವರ ಹೆಸರನ್ನು ನಾವು ಸ್ಮರಣೆ ಮಾಡಿದ್ರ ಇನ್ನು ಎಷ್ಟೋ ವಯಸ್ಸಾಗ್ತಾ ಇತ್ತು ಅಂತಕ್ಕಂಥ ಮಾತು ಎಲ್ಲೋ ಒಂದ್ ಕಡೆ ಈ ದೇಶದ ಒಬ್ಬ ಪ್ರತಿಯೊಬ್ಬ ನಾಗರಿಕರಿಗೆ ಒಂದು ಅಪಮಾನ ಒಂದು ರೀತಿಯಲ್ಲಿ ಇವತ್ತು ಮಾತನಾಡಿರ್ತಕ್ಕಂಥದ್ದು. ಯಾಕಂದ್ರ ಆ ದೇವರ ಸ್ವರೂಪದಲ್ಲಿನೇ ಅಂಬೇಡ್ಕರ್ ಅವ್ರ ಜೊತೆ ಎಂಟೊಂಬತ್ತು ಜನ ಸೇರ್ಕೊಂಡು ಈ ಸಂವಿಧಾನವನ್ನು ರಚನೆಯನ್ನ ಮಾಡಿ ಇಡೀ ದೇಶದ ಒಂದು ಕಾನೂನನ್ನ ಇಡೀ ಜಗತ್ತಿನಲ್ಲಿ ಒಂದು ಸುವ್ಯವಸ್ಥೆ ರೀತಿಯಲ್ಲಿ ಹೋಗ್ತಾ ಇದ್ದಾರೆ ಅನ್ನೋದು ಅಂಬೇಡ್ಕರ್ ಅವರ ಕಾನೂನಿನ ಮೂಲಕ ಪ್ರತಿಯೊಬ್ಬ ನಾಗರಿಕರಿಗೆ ಮನೆ ಬಾಗಿಲಿಗೆ ಒಂದು ಸಾಮಾಜಿಕ ನ್ಯಾಯ ಅಂತಕ್ಕಂಥ ಆ ಅಂಬೇಡ್ಕರ್ ಅವರಿಗೆ ಅಪಮಾನ ಏನು ಮಾಡಿದ ಅಮಿತ್ ಶಾ ಈ ದೇಶದಲ್ಲಿ ಇವತ್ತು ಸಂವಿಧಾನದ ಮೂಲಕ ನರೇಂದ್ರ ಮೋದಿ ಅವರ ಸರ್ಕಾರ ನಡೀತಾ ಇಲ್ಲ. ಇವತ್ತು ನರೇಂದ್ರ ಮೋದಿ ಅವರ ಸರ್ಕಾರ ನಡೀತಾ ಇರೋದು ಇವತ್ತು ಆರ್ ಎಸ್ ಎಸ್ ನ ಒಂದು ಅಜೆಂಡಾ ಮೂಲಕ ಇವತ್ತು ಸರ್ಕಾರವನ್ನು ನಡೆಸ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ದೇಶದಲ್ಲಿ ಇವತ್ತು ಏನು ಅಮಿತ್ ಶಾ ಅವರು ನಾವು ದೇಶಭಕ್ತರು ಅಂತ ಹೇಳ್ತಾ ಇದಾರಲ್ಲ, ಇವತ್ತು ಸ್ವತಂತ್ರ ಸಂಗ್ರಾಮದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ, ಲಿಂಗಾಯತ್ ಕಮ್ಯುನಿಟಿ, ಸಂಗೊಳ್ಳಿ ರಾಯಣ್ಣ, ಇವತ್ತು ಕುರುಬ ಕಮ್ಯುನಿಟಿ, ಒಟ್ಟರು ಎಲ್ಲನ್ನ ಇವತ್ತು S C community, Sindhura Lakshmana S T community, ಈ ಜನಾಂಗ ಸೇರ್ಕೊಂಡು ದೇಶದ ಸ್ವತಂತ್ರಕ್ಕಾಗಿ ಬ್ರಿಟಿಷರ ವಿರುದ್ಧವಾಗಿ ರಕ್ತ ಸುರಿಸಿರ್ತಕ್ಕಂಥ ಇತಿಹಾಸ ಇವತ್ತು ಈ ದೇಶ ನಾವು ಕಾಣ್ತಾ ಇದ್ದೇವೆ. ಆದ್ರೆ ಈ ಆರ್ ಎಸ್ ಎಸ್, ಈ ಬಿಜೆಪಿ ಇವರೊಬ್ಬರು ಕೂಡ ದೇಶದ ರಕ್ಷಣೆಗಾಗಿ, ದೇಶದ ಸ್ವತಂತ್ರಕ್ಕಾಗಿ ಯಾರು ಕೂಡ ಬಲಿದಾನ ಆಗಿರ್ತಕ್ಕಂಥದ್ದಿಲ್ಲ, ಯಾರು ರಕ್ತವನ್ನು ಸುರಿಸಿರ್ತಕ್ಕಂಥ ಇತಿಹಾಸ ಇಲ್ಲ. ಆದ್ರಿಂದ ಇವತ್ತು ಅಮಿತ್ ಶಾ, ನರೇಂದ್ರ ಮೋದಿ ಮೂಲಕ ಇವತ್ತು ದೇಶಭಕ್ತಿ ಅಂತಕ್ಕಂಥ ಪಾಠ ಯಾರು ಕಲಿಬೇಕಾಗಿಲ್ಲ. ನಾವೆಲ್ಲ ನಮ್ಮಿಂದ ಇವತ್ತು ಇವತ್ತು ಅವರ ದೇಶಭಕ್ತಿಯನ್ನು ಕಲಿಬೇಕಾಗಿದೆ. ಆ ನಿಟ್ಟಿನಲ್ಲಿ ಏನ್ ಅಮಿತ್ ಶಾ ಅವರು ಹೇಳಿಕೆ ಕೊಟ್ಟಿದ್ದಾರೆ, ಇವತ್ತು ಗುಲ್ಬರ್ಗ ಬಂದ್ ಆಗಿದೆ, ಇವತ್ತು hubballi dharwad ಉತ್ತರ ಕರ್ನಾಟಕ ಇವತ್ತು ಬಂದ್ ಆಗಿದೆ. ಮುಂದಿನ ದಿನಗಳಲ್ಲಿ ಇಡೀ ಭಾರತ ದೇಶ ಬಂದಾದ್ರೆ ಈ ನರೇಂದ್ರ ಮೋದಿ, ಅಮಿತ್ ಶಾ ಇವರನ್ನ ಗಡೀಪಾರು ಮಾಡಬೇಕು ಸಂವಿಧಾನ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.